ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರು ಮುಂಬಯಿಗೆ 18ನೇ ತಾರೀಕಿನಿಂದ 24ನೇ ತಾರೀಕು, ಜೂನ್ 18 to 24, ಈ 7 ದಿನಗಳವರೆಗೆ ಮುಂಬೈಗೆ ಆಗಮಿಸಲಿದ್ದಾರೆ. ಮುಂಬೈಗೆ ಬಂದಾಗ ಗೋಕುಲದಲ್ಲಿ ಸಾಯನ್ದಲ್ಲಿ, ಸಾಯನ್ ಹಾಸ್ಪಿಟಲ್ ಎದುರಲ್ಲಿ ಇರುವ ಗೋಕುಲ್ ಹಾಲ್, ಆ ಗೋಕುಲ ಹಾಲಿನ ಆ ಸೊಸೈಟಿಯ ಶತಮಾನೋತ್ಸವ. ಹಾಗಾಗಿ ಆ ಕಾರಣಕ್ಕೆ ಅಲ್ಲಿ ಮಹಾಸ್ವಾಮಿಗಳವರ ಭಾಗವತ ಸಪ್ತಾಹ ಪ್ರವಚನ ಇದೆ. ಇವತ್ತೇ ಮತ್ತೆ ಸ್ವಾಮಿಗಳು ಅದನ್ನು ಕನ್ಫರ್ಮ್ ಮಾಡಿದ್ದಾರೆ. ಆ ಗೋಕುಲದ ಸುರೇಶ್ ರಾವ್, ಡಾಕ್ಟರ್ ಸುರೇಶ್ ರಾವ್ ಅವರು ಕೂಡ ಹೇಳಿದ್ದಾರೆ. ಹಾಗಾಗಿ ಆ ಕಾರ್ಯಕ್ರಮಕ್ಕೆ ಸ್ವಾಮಿಗಳು ಬರ್ತಾ ಇದ್ದಾರೆ. ಆದ್ದರಿಂದ ಆ ಪ್ರವಚನ ಕಾರ್ಯಕ್ರಮಕ್ಕೆ ಅವಶ್ಯವಾಗಿ ತಾವೆಲ್ಲ ಬರಬೇಕು. ಇಲ್ಲಿ ಒಂದು ದಿವಸ ಭಿಕ್ಷೆಯಾಗುವುದು ನಿಶ್ಚಿತ. ಅವಶ್ಯವಾಗಿ ತಾವೆಲ್ಲ ಬನ್ನಿ. ನಮ್ಮ ಅಪೇಕ್ಷೆ ಇದ್ದದ್ದು ಪನ್ವೇಲ್ ಅಥವಾ ನೇರೂಳ್ ಅಥವಾ ಡೊಂಬಿವಲಿ ಅಥವಾ ಅಂಬರ್ನಾಥ್, ಬದ್ಲಾಪುರ್, ವೆಸ್ಟರ್ನ್ ಸೈಡ್, ಹೀಗೆ ಎಲ್ಲೆಲ್ಲಿ ಭಕ್ತಾದಿಗಳು ನಮ್ಮ ಜನ ಇದ್ದಾರೆ, ಅವರು ಭಿಕ್ಷೆಯನ್ನು ಮಾಡಿಸಬೇಕು ಅಂತ ಅಪೇಕ್ಷೆ ಇದ್ದವರಿದ್ದಾರೆ. ಅಲ್ಲಿ ಭಿಕ್ಷೆಯಾಗಬೇಕು ಅಂತ ನನಗೆ ಅಪೇಕ್ಷೆ ಇದೆ. ಅದಕ್ಕೆ ನೀವು ಸಂಪರ್ಕವನ್ನು ಮಾಡಿದರೆ ಆ 7 ದಿನಗಳಲ್ಲಿ 6 ದಿನ ನಿಶ್ಚಿತವಾಗಿ ಬೇರೆ ಬೇರೆ ಕಡೆಗೆ ಭಿಕ್ಷೆಯಾಗುವುದು ಸಾಧ್ಯವಿದೆ. ಸಾಯಂಕಾಲ ಪ್ರವಚನ ಮಾತ್ರ ಗೋಕುಲದಲ್ಲಿ ಆಗತ್ತೆ. ಆದ್ದರಿಂದ ಅದಕ್ಕನುಕೂಲವಾಗಿ ಮಾಡಿ ಎಲ್ಲ ವ್ಯವಸ್ಥೆಯನ್ನು ಮಾಡಬಹುದು. ಅವಶ್ಯವಾಗಿ ಸ್ವಾಮಿಗಳು ಬಂದಾಗ ಬಂದು ಅವರ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ತಿಳಿಸ್ತಾ ಇದ್ದೆ.